Hi, welcome back to Sushmi vlogs. ನಾನಿವತ್ತು healthy multigrain ಮಾಲ್ಟ್ ಮಾಡಿಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಐಟಮ್ಸ್ ಬಂದು, ನಾನಿಲ್ಲಿ ಹೆಸರು ಕಾಳು, ನವಣೆ, ಬಾರ್ಲಿ, ಗಸಗಸೆ, ರಾಜ್ಮಾ, ಬಟಾಣಿ, ಹೆಸರು ಕಾಳು, ಹುರುಳಿಕಾಳು, ಆಮೇಲೆ ರಾಗಿ ಎಲ್ಲ, ಜೋಳ ಎಲ್ಲ ಕಾಳುಗಳನ್ನು ತಗೊಂಡು ಅದನ್ನು ವಾಶ್ ಮಾಡಿ ಒಣಗಿಸ್ಕೊಂಡಿದ್ದೀನಿ. ಅದಾದ ನಂತರ ಅದನ್ನು ಟೂ ಟು ತ್ರೀ ಮಿನಿಟ್ಸ್ ಅಷ್ಟು ಫ್ರೈ ಮಾಡ್ಕೊಳ್ಬೇಕು. ಅದು ಹಸಿ ವಾಸನೆ ಹೋಗುವಷ್ಟು ತನಕ ನಾವು ಫ್ರೈ ಮಾಡಿಕೊಂಡ್ರೆ ಸಾಕು.
ಇದು multigrain ಮಾಲ್ಟ್. ಇದು ಯಾರು ಬೇಕಾದರೂ ತಗೊಳ್ಬೋದು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಯಾರು ಬೇಕಾದರೂ ಕುಡಿಬೋದು ಇದನ್ನು. ಇದರಲ್ಲಿ ತುಂಬ ವಿಟಮಿನ್ಸ್ ಇದೆ. ನೀವು ಟೂ ಸ್ಪೂನ್ಸ್ ತಗೊಂಡ್ರೆ ಸಾಕು ಬ್ರೇಕ್ಫಾಸ್ಟ್ ಟೈಮಲ್ಲಿ. ಇದರಿಂದ ದೋಸೆ ಕೂಡ ಮಾಡ್ಕೋಬೋದು. ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ, ವಾಟರ್ಮೆಲನ್ ಸೀಡ್, ಗಸಗಸೆ, ಆಮೇಲೆ ಬಾದಾಮಿ, ಪಂಪ್ಕಿನ್ ಸೀಡ್ ಇದ್ದರೂ ಆ್ಯಡ್ ಮಾಡ್ಕೋಬೋದು. ಫ್ರೂಟ್ಸ್ನ ನಾವು ಸಪ್ರೇಟಾಗಿ ಫ್ರೈ ಮಾಡ್ಕೊಳ್ತೀವಿ ಒಂದು ಟೂ ತ್ರೀ ಮಿನಿಟ್ಸು. ಒಂದು ಟೂ ತ್ರೀ ಮಿನಿಟ್ಸ್ ಫ್ರೈ ಮಾಡಿಕೊಂಡ್ರೆ ಸಾಕು. ಸುಟ್ಟು ಹೋದರೆ ಇದು ಮಾಲ್ಟ್ ಚೆನ್ನಾಗಿ ಬರಲ್ಲ. ಸೊ ನೋಡಿಕೊಂಡು ಫ್ರೈ ಮಾಡ್ಕೊಳ್ಳಿ ನಿಧಾನವಾಗಿ. ಈಗ ಎಲ್ಲ ರೆಡಿ ಆಗಿದೆ. ಅದಾದ ನಂತರ ನೀವು ಹೋಗಿ ಅದನ್ನು ಮಿಲ್ಲಲ್ಲಿ ಕೂಡ ಮಿಲ್ ಮಾಡ್ಕೋಬೋದು, ಅಥವಾ ಮನೇಲಿ ಮಿಕ್ಸಿಲಿ ಬೇಕಾದರೂ ಪೌಡರ್ ಮಾಡ್ಕೋಬೋದು. ಬಟ್ ಮಿಕ್ಸಿಲಿ ಮಾಡಿದ್ರೆ ಅಷ್ಟು ನೈಸಾಗಿ ಬರಲ್ಲ, ಮಿಲ್ಲಲ್ಲಿ ಸ್ವಲ್ಪ ನೈಸಾಗಿ ಬರುತ್ತೆ. ನಾನಿಲ್ಲಿ ಮಿಕ್ಸಿಲೇ ಪೌಡರ್ ಮಾಡಿಕೊಂಡು ಈ ಥರ ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡ್ಕೊಂಡಿದ್ದೀನಿ. ಇದನ್ನು ಬೆಳಗ್ಗೆ ಮಿಲ್ಕಲ್ಲಿ ಅಥವಾ ವಾಟರಲ್ಲಿ ಕೂಡ ನೀವು ಮಿಕ್ಸ್ ಮಾಡಿ ಮಾಲ್ಟ್ ಥರ ಮಾಡ್ಕೊಂಡು ತಿನ್ಬೋದು. Thank you.